ದೇವರಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಈ ಕಳೆದ ಒಂದು ವಾರದಲ್ಲೇ ಮೂರು ಮುಖ್ಯವಾದ ಭೂಕಂಪಗಳು ಆಗಿದೆ. ಅದು 6 ಪಾಯಿಂಟ್ಗೂ ಮೇಲೆ. ಒಂದು ಟರ್ಕಿಯಲ್ಲಿ, ಎರಡನೆಯದಾಗಿ ರಷ್ಯಾದಲ್ಲಿ, ಮೂರನೆಯದಾಗಿ ಮೆಕ್ಸಿಕೋ ದೇಶದಲ್ಲಿ ಬಂದಿದೆ. 6.1, 6.0 ಬಂದಿದೆ. ಲೋಕ ಒಂದು ಬಹಳ ಮೋಸಕರವಾದ ಪರಿಸ್ಥಿತಿಯಲ್ಲಿ ನೋಹನ ಕಾಲಕ್ಕೆ ಹೋಗುತ್ತಾ ಇದೆ. ಯೇಸು ಹೇಳಿದ ಗುರುತುಗಳು ನೆರವೇರುತ್ತಾ ಇದೆ. ಆದರೆ ಗ್ರಹಿಕೆ ಮಾತ್ರ ನಮ್ಮ ಹತ್ರ ಇಲ್ಲದೆ ಹೋಗುತ್ತಾ ಇದೆ. ಬನ್ನಿ, ಬೇರೆ ಕೆಲವು ವಿಷಯಗಳನ್ನು ಕೂಡ ನಾವು ಈ ಸಂಚಿಕೆಯಲ್ಲಿ ನೋಡೋಣ. ಮೊದಲನೆಯದಾಗಿ ಇಸ್ರೇಲ್ ಹಾಗೂ ಪ್ಯಾಲೆಸ್ತೀನರ ಸಮಸ್ಯೆ. ಗಾಜಾ ಪ್ರಾಂತ್ಯವನ್ನು ಆಕ್ರಮಿಸಿಕೊಳ್ಳಲಿದ್ದೇವೆ ಎಂಬುದಾಗಿ ಇಸ್ರಾಯೇಲಿನ ಒಂದು ಗುಂಪಿನವರು ಹೇಳುತ್ತಾ ಇದ್ದಾರೆ. ಗಾಜಾ ಪ್ರಾಂತ್ಯವನ್ನು ನಮ್ಮೊಂದಿಗೆ ನಾವು ಸೇರಿಸಿಕೊಳ್ಳಲಿದ್ದೇವೆ. ಈ ವರ್ಡಲ್ಲಿ ವ್ಯತ್ಯಾಸ ಇದೆ ನೋಡಿರಿ, ಆ ರೀತಿ ಹೇಳುತ್ತಿದ್ದಾರೆ. ಈ ಹೊಸ ವರ್ಡನ್ನು ಇಸ್ರಾಯೇಲಿನ ಪ್ರಧಾನಿಯಾಗಿರುವಂತಹ ಬೆಂಜಮಿನ್ ನೆತನ್ಯಾಹು ಯೂಸ್ ಮಾಡಿದ್ದಾರೆ. ಅದೇನೆಂದರೆ, ನಾವು ಗಾಜಾವನ್ನು ವಶಪಡಿಸಿಕೊಳ್ಳುವುದಿಲ್ಲ, ಈಗ ಹಮಾಸ್ನವರ ಕೈಯಿಂದ ಬಿಡುಗಡೆ ಮಾಡಲಿದ್ದೇವೆ ಎಂಬುದಾಗಿ ಹೇಳುತ್ತಿದ್ದಾರೆ. ಸೊ ಗಾಜಾ ಪ್ರಾಂತ್ಯದಲ್ಲಿ ಒಂದು ದೊಡ್ಡ ಯುದ್ಧಕ್ಕೆ ಸಿದ್ಧರಾಗಿರಿ. ಆ ರೀತಿ ಇಸ್ರಾಯೇಲರ ಸೈನ್ಯಕ್ಕೆ ಒಂದು ಕಾರ್ಯವು ಹೇಳಲ್ಪಟ್ಟಿದೆ, ಸೂಚನೆಯನ್ನು ಕೊಟ್ಟಿದ್ದಾರೆ. ಇದನ್ನು ದಾಟಿ ಇಸ್ರಾಯೇಲ್ ಸೈನ್ಯದಲ್ಲಿಯೇ IDFಗೂ ಹಾಗೂ ಗವರ್ನಮೆಂಟ್ಗೂ ಒಂದು ಸಮಸ್ಯೆ ಬಂದಿದೆ. ಏನೆಂದರೆ, ಈ ಗಾಜಾ ವಶಪಡಿಸಿಕೊಳ್ಳಲು ಅವರಿಗೆ ಒಂದು ನಿಯಮ ಇದೆ. ಗಾಜಾವನ್ನು ವಶಪಡಿಸಿಕೊಳ್ಳಬೇಕಾ, ಈ ರೀತಿ ಮಾಡಬೇಕಾ ಎಂಬುದಾಗಿ. ಕೆಲವು ಸೈನಿಕರು ನಾವು ಸೈನ್ಯಕ್ಕೆ ಬರಲ್ಲ ಅಂತ ಹೇಳಿದ್ದಾರೆ, ಅವರ ಮೇಲೆ ಕೇಸ್ ಹಾಕಿದ್ದಾರೆ. ಈ ರೀತಿ ಒಂದು ಗಲಿಬಿಲಿಯಾದ ಪರಿಸ್ಥಿತಿಯಲ್ಲಿ ಏರ್ಪಟ್ಟಿದೆ. ಆ ವಶಪಡಿಸಿಕೊಳ್ಳುವುದರಲ್ಲಿ ಆ ವಿಷಯ ನಡೆಯುತ್ತಾ ಇದೆ. ಇದರ ನಡುವೆ ಹೆಚ್ಚು ಕಮ್ಮಿ 147 ದೇಶಗಳು ಈ ಒಂದು ಪ್ಯಾಲೆಸ್ತೀನನ್ನು ಅಂಗೀಕರಿಸಿ, ಅಂದರೆ ಪ್ಯಾಲೆಸ್ತೀನನ್ನು ಒಂದು ಪ್ರತ್ಯೇಕ ದೇಶವಾಗಿ ಇಸ್ರಾಯೇಲ್ ಹೇಳುತ್ತದೆ. 1948ರಲ್ಲಿ ಯುದ್ಧ ಆರಂಭವಾದಾಗ ಅವರು ಹೊರಗೆ ಹೋದರು. ಆ ಪ್ರಾಂತ್ಯವು ನಮಗೆ ಸೇರಿದ್ದು, ನಮ್ಮ ಹೊರಾಂಗಣದಲ್ಲಿ ಅವರು ಇದ್ದಾರೆ. ಆ ಪ್ರಾಂತ್ಯವನ್ನು ಒಂದು ಪ್ರತ್ಯೇಕವಾದ ದೇಶವಾಗಿ ಅಂಗೀಕರಿಸಬಾರದೆಂಬುದಾಗಿ ಇಸ್ರಾಯೇಲ್ ಹೇಳುತ್ತಾ ಇದೆ. ಆದರೆ ವಿಶ್ವಸಂಸ್ಥೆಯಲ್ಲಿ ಲೋಕದಲ್ಲಿರುವಂಥ ಹೆಚ್ಚು ಕಮ್ಮಿ 76%, ಇನ್ನೂ ಹೇಳಬೇಕಂದ್ರೆ 147 ದೇಶಕ್ಕೂ ಮೇಲ್ಪಟ್ಟಂತವರು ಬೆಂಬಲ ನೀಡಿದ್ದಾರೆ ಪ್ಯಾಲೆಸ್ತೀನ್ ಪ್ರತ್ಯೇಕ ದೇಶ ಮಾಡಬೇಕೆಂದು. ಇದು ಇಸ್ರೇಲ್ ಒಪ್ಪಿಕೊಳ್ಳದೇ ಇರುವಂತಹ ಮೊದಲನೇ ಪ್ಲಾನ್. ಎರಡನೇ ಪ್ಲಾನ್ ಏನೆಂದರೆ, ಈ ಪ್ಯಾಲೆಸ್ತೀನ್ ದೇಶಕ್ಕೆ ರಾಜಧಾನಿಯಾಗಿ ಯೆರೂಸಲೇಮನ್ನು ಕೊಡಬೇಕು. ಪೂರ್ಣ ಯೆರೂಸಲೇಮ್ ಕೊಡಲಿಲ್ಲ ಅಂದ್ರೆ ಅರ್ಧ ಕೊಟ್ಟರು ಸಾಕು ಅಂತ ಹೇಳುತ್ತಿದ್ದಾರೆ. ಅದೇ ಟೂ ಸ್ಟೇಟ್ ಸೊಲ್ಯೂಷನ್. ಸೊ ಈ ಸಮಸ್ಯೆ ಈಗ ಉತ್ತುಂಗಕ್ಕೆ ಹೋಗಿದೆ. ಸೆಪ್ಟೆಂಬರ್ 24ನೇ ತಾರೀಕೆ ಫೈನಲ್. ಈಗ UN council ಅಲ್ಲಿ ಗಾಜಾ ಪ್ರಾಂತ್ಯವನ್ನು ಇಸ್ರೇಲ್ ವಶಪಡಿಸಿಕೊಳ್ಳುವುದರ ಕುರಿತು ಮಾತನಾಡುತ್ತಿದ್ದಾರೆ. ಬರುವ ಶನಿವಾರ, ಅಂದರೆ ಈ ಕಾರ್ಯಕ್ರಮವನ್ನು ನೋಡುವ ಆ ಸಂದರ್ಭದಲ್ಲಿ ಈ UN council ಕಾರ್ಯ ನಡೆಯುತ್ತದೆ.
ಅದೇ ಸಮಯದಲ್ಲಿ ಈ 147 ದೇಶಗಳು ಇದನ್ನು ಇಸ್ರಾಯೇಲ್ ಕೈಯಿಂದ ಕೊಡಿಸಿ ಎಂಬುದಾಗಿ ಕೇಳುತ್ತಿದ್ದಾರೆ. ಬಹಳ ವೇಗವಾಗಿ ಹೋಗುತ್ತಾ ಇದೆ. ಆದರೆ ಜೆಕರ್ಯ ಪುಸ್ತಕ 12ನೇ ಅಧ್ಯಾಯ 3-4 ವಾಕ್ಯಗಳಲ್ಲಿ ಓದುವಾಗ ಇದರ ಕುರಿತಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಭೂಮಿಯಲ್ಲಿರುವಂತ ಎಲ್ಲರೂ ಕೂಡ ಏಕವಾಗಿ ಕೂಡಿ ಬರುತ್ತಾರೆ. ಬರೀ ಈ 147 ದೇಶಗಳು ಮಾತ್ರವಲ್ಲ, ಒಂದು ಇಸ್ಲಾಮಿಯರ ಒಕ್ಕೂಟ ಎಂಬುದಾಗಿ ಹೇಳುವಂತ ಇಸ್ಲಾಮಿಯರ ದೇಶಗಳು ಇವರೆಲ್ಲರಿಗೂ ಕರೆ ಕೊಟ್ಟಿದೆ. ಯಾರು ಕೊಟ್ಟಿದ್ದಾರೆ ಅಂದ್ರೆ ಟರ್ಕಿ ಕೊಟ್ಟಿದ್ದಾರೆ. ನೀವು ಬನ್ನಿ, ಎಲ್ಲರೂ ಒಟ್ಟಾಗಿ ಸೇರೋಣ ಈ ವಿಷಯದಲ್ಲಿ. ಆದರೆ ಇದು ಎಲ್ಲಿ ಮುಗಿಯುತ್ತದೆ ಅಂದರೆ, ಇಸ್ಲಾಮಿಯರ ದೇಶವೆಲ್ಲ ಒಟ್ಟಾಗಿ ಸೇರಿ ಬರುವಾಗ ಇದನ್ನು ಇಸ್ರಾಯೇಲ್ ಹೇಗೆ ತಿರುಗಿಸುತ್ತದೆ ಅಂದರೆ, ಇಸ್ಲಾಂ ವರ್ಸಸ್ ಜೂಯಿಶ್ ಎಂಬುದಾಗಿ ತಿರುಗಿಸುವುದಕ್ಕೆ ಅವಕಾಶ ಇದೆ. ಈ ಯುದ್ಧ ಹಾಗೆ ಹೋಗುವುದಕ್ಕೂ ಅವಕಾಶ ಇದೆ. ಹೇಗೋ ಯುದ್ಧಕ್ಕಾಗಿರುವಂತಹ ಒಂದು ಮುಖ್ಯವಾದಂತಹ ದಾರಿಯು ಈಗ ಮಾಡಲಾಗುತ್ತಾ ಇದೆ. ಸೆಪ್ಟೆಂಬರ್ 24 ಅವರು ಒಂದು ಡೆಡ್ಲೈನ್ ಆಗಿ ಇಟ್ಟುಕೊಂಡಿದ್ದಾರೆ. ಇದರ ಅಪ್ಡೇಟ್ ಕರ್ತನ ಚಿತ್ತವಾದರೆ ಬರುವ ದಿನಗಳಲ್ಲಿ ನಿಮಗೆ ತಿಳಿಸುತ್ತೇವೆ. ನಂತರ ಬಹಳ ಡೇಂಜರ್, ಈ ಯುದ್ಧಗಳಿಗಿಂತ ಬಹಳ ಡೇಂಜರ್ ಇದೇನೆ. ಏನೆಂದು ಕೇಳುವುದಾದರೆ ಅನೇಕ ದಿನ ನಾವು ಹೇಳಿದ್ದೇವೆ. ಈಗ ಫಾದರ್ ಆಫ್ AI ಎಂಬುದಾಗಿ ಹೇಳುತ್ತಾರೆ ಜೆಫ್ರಿ ಹಿಂಟನ್. ಅವರು ಏನು ಹೇಳಿದ್ದಾರೆ ಅಂದರೆ, ಈಗಾಗಲೇ ಹೇಳಿದ್ದಾರೆ ಇದು ಬಹಳ ಆಪತ್ತಾದ ವಿಷಯ ಎಂಬುದಾಗಿ. ಈಗ ಅದರ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಏನೆಂದರೆ, ಈಗ AI, ಈಗ ನಾವು ChatGPT ಎಂಬುದಾಗಿ ಹೇಳುತ್ತೇವೆ, ಓಪನ್ AI ಎಂಬುದಾಗಿ, ಈ ರೀತಿ ಅನೇಕ ಇದೆ. ಇದೆಲ್ಲದಕ್ಕೂ ಕೂಡ AIಗೆ ಮಾತ್ರ ಏನ್ ಮಾಡುತ್ತದೆ ಅಂದರೆ, ತನಗೆ ತಾನೇ ಒಂದು ಲ್ಯಾಂಗ್ವೇಜ್ ಅನ್ನು ರೂಪಿಸುತ್ತದೆ. ಉದಾಹರಣೆಗೆ ಹೇಳಬೇಕಂದ್ರೆ, ಈಗ ನಾವು ಏನೋ ಒಂದನ್ನು ಕೇಳುತ್ತೇವೆ, ಅದಕ್ಕೆ ಪ್ರತ್ಯುತ್ತರವಾಗಿ ಅದು ಏನೋ ಒಂದು ಹೇಳುತ್ತದೆ ಅಲ್ವಾ. ಈಗ ನನಗೆ ಬದಲಾಗಿ ನನ್ನ CEO ಆಗಿ AI ನೇಮಿಸಲ್ಪಡುತ್ತದೆ. ಒಂದು ಆಫೀಸಲ್ಲಿ CEO ಇರುತ್ತಾರೆ, ಅಸಿಸ್ಟೆಂಟ್ಗಳು ಇರುತ್ತಾರೆ, ಸೆಕ್ರೆಟರಿ ಇರುತ್ತಾರೆ ಎಂಬುದಾಗಿ ಇಟ್ಟುಕೊಳ್ಳಿ. ಈಗ ಉದಾಹರಣೆಗೆ ಒಂದು ಟಿಕೆಟ್ ಬುಕ್ ಮಾಡಿ ಎಂಬುದಾಗಿ ಹೇಳುತ್ತೇನೆ ಅಂತ ಇಟ್ಕೊಳ್ಳಿ. ಕೂಡಲೇ ಆ ChatGPTಗೆ ನಾನು ಹೇಳುತ್ತೇನೆ ಎಂಬುದಾಗಿ ಉದಾಹರಣೆಗೆ ಇಟ್ಟುಕೊಳ್ಳಿ. ಆ AI ಏನ್ ಮಾಡುತ್ತದೆ ಅಂದರೆ, ಆ ಟಿಕೆಟ್ ಬುಕ್ ಮಾಡುವಂತಹ ಆ ವೆಬ್ಸೈಟ್ಗೆ ಹೋಗಿ ಅಥವಾ ಕಾಲ್ ಸೆಂಟರ್ಗೆ ಫೋನ್ ಮಾಡುತ್ತದೆ. ಫೋನ್ ಮಾಡಿದರೆ ಅಲ್ಲಿ ಯಾರು CEO ಆಗಿರ್ತಾರೆ ಅಂದ್ರೆ ಒಂದು AI machine. ನಿಮಗೆ ಈಸಿಯಾಗಿ ಅರ್ಥವಾಗುವಂತೆ ಹೇಳುತ್ತಿದ್ದೇನೆ. ಇವರಿಬ್ಬರು ಈಗ ಮಾತನಾಡಿಕೊಳ್ಳುತ್ತಾರೆ. ಮಾತನಾಡುತ್ತಿರುವುದು ಇಬ್ಬರು ಕೂಡ ಮನುಷ್ಯರಲ್ಲ, ಎರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈಗ ಇದು ಯಾವ ಡೇಂಜರ್ ಅಲ್ಲಿ ಮುಗಿಯುತ್ತದೆ ಅಂದ್ರೆ, ಆ ಎರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾತನಾಡುವಾಗ ನೀನು AI ಎಂಬುದಾಗಿ ಕೇಳುತ್ತದೆ. ಹೌದು, ಕೂಡಲೇ ಅದು ಹೇಳುತ್ತದೆ, ನಾವು ಯಾಕೆ ಇಬ್ಬರು ನಮ್ಮ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಮಾತನಾಡಬಾರದು? ಅವೆರಡು ಮಿಷಿನ್ ಕೂಡ ತಮಗೆ ಬೇಕಾದಂತ ಲ್ಯಾಂಗ್ವೇಜ್ ಅನ್ನು ರೂಪಿಸಿಕೊಂಡು ಮಾತನಾಡುತ್ತದೆ. ಈ ಲ್ಯಾಂಗ್ವೇಜ್ ಮನುಷ್ಯನಿಗೆ ಅರ್ಥವಾಗುವುದಿಲ್ಲ, ಅರ್ಥವಾಗಿಲ್ಲ ಇಲ್ಲಿಯ ತನಕ, ಅದೇ ರೂಪಿಸಿಕೊಳ್ಳುತ್ತದೆ. ಈಗ ಹೇಗೆ ಕಂಪ್ಯೂಟರ್ ಲ್ಯಾಂಗ್ವೇಜ್ ಬಂದು 0101 ಎಂಬುದಾಗಿ ಇದೆಯೋ, ಈಗ ನಮಗೆ ಏನೇ ಸ್ಟೋರ್ ಮಾಡಿದ್ರೂ ಅರ್ಥವಾಗುತ್ತದೆ. ಆದರೆ ಅದು ಹೇಗೆ ಸ್ಟೋರ್ ಮಾಡುತ್ತದೆ ಎಂಬುದಾಗಿ ನಮಗೆ ಅರ್ಥ ಆಗಲ್ಲ. ಅದನ್ನು ಒಂದು ವೇಳೆ ಕಂಡು ಹಿಡಿದವರಿಗೆ ಗೊತ್ತಿರುತ್ತದೆ, ಫಾರ್ಮುಲಾ ಗೊತ್ತಿರುವವರಿಗೆ ಗೊತ್ತಿರುತ್ತದೆ, ಬಹುತೇಕ ಜನರಿಗೆ ಗೊತ್ತಿರುವುದಿಲ್ಲ ಅಲ್ವಾ. ಈಗ ಏನ್ ಸಮಸ್ಯೆ ಅಂದ್ರೆ, ಈ AI ಕಂಡು ಹಿಡಿದವರಿಗೆ ಗೊತ್ತಾಗುತ್ತಿಲ್ಲ, ಅದೇ ಓನ್ ಲ್ಯಾಂಗ್ವೇಜ್ ರೂಪಿಸಿಕೊಳ್ಳುತ್ತಾ ಇದೆ. ಯೋವೇಲ್ ಪುಸ್ತಕ 2ನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟಿರುವಂತಹ ಒಂದು ಬಹಳ ಮೋಸಕರವಾದಂತಹ ಜನರನ್ನು ನಾಶಪಡಿಸುವಂತಹ ಜನಾಂಗ ಎದ್ದೇಳುತ್ತಾ ಇದೆ. ಇದನ್ನು ಈಗ AI ತಂದೆ ಹೇಳುತ್ತಾ ಇದ್ದಾರೆ ಜೆಫ್ರಿ ಅವರು.
ಈಗ ಇದನ್ನು ಲೋಕದಲ್ಲಿರುವಂಥ ಎಲ್ಲರೂ ಕೂಡ ಹೇಳುವುದಕ್ಕೆ ಆರಂಭಿಸಿದ್ದಾರೆ. ಈಗ ಇದು ತನಗೆ ತಾನೇ ಒಂದು ಲ್ಯಾಂಗ್ವೇಜ್ ಅನ್ನು ರೂಪಿಸಿಕೊಳ್ಳುತ್ತಾ ಇದೆ, ಕಾಮನ್ ಲ್ಯಾಂಗ್ವೇಜ್ ಅವರೊಳಗೆ ರೂಪಿಸಿಕೊಳ್ಳುತ್ತಾ ಇದ್ದಾರೆ. ಇದು ಬಾಬೆಲಿನ ಬಹಳ ಮುಖ್ಯವಾದ ವಿಷಯ, ನೀವು ಮರೆತು ಹೋಗಬಾರದು. ಆದಿಕಾಂಡ 11ನೇ ಅಧ್ಯಾಯದಲ್ಲಿ ಅವರು ತಮಗೆ ತಾವೇ ಒಂದು ಭಾಷೆಯನ್ನು ಇಟ್ಟುಕೊಂಡಿದ್ದರು. ಎಲ್ಲರೂ ಒಂದೇ ಭಾಷೆ ಮಾತನಾಡಿದರು. ಅದನ್ನು ಆಪತ್ತೆ ಎಂಬುದಾಗಿ ದೇವರು ಬೇರ್ಪಡಿಸಿದರು. ಈಗ ಎಐ ಲೋಕಾದ್ಯಂತ ಒಂದು ಲ್ಯಾಂಗ್ವೇಜ್ ಅನ್ನು ರೂಪಿಸುತ್ತಾ ಇದೆ. ಅದು ಮನುಷ್ಯನಿಗೆ ಗೊತ್ತಿಲ್ಲದೆ ಇರುವಂತಹ ಲ್ಯಾಂಗ್ವೇಜ್. ಒಂದು ವೇಳೆ ಕೆಲವು ಮನುಷ್ಯನಿಗೆ ಗೊತ್ತಿರಬಹುದು, ಅವನು ಸರ್ವಾಧಿಕಾರಿಯಾಗಿರುತ್ತಾನೆ, ಅವನ ಕಂಟ್ರೋಲ್ ಅದಿತ್ತು ಅಂದ್ರೆ ಇದು ಏನು ಮಾತನಾಡುತ್ತದೆ ಎಂಬುದಾಗಿ ಯಾರಿಗೂ ಗೊತ್ತಿರುವುದಿಲ್ಲ. ಬಹಳ ಘೋರವಾದಂತಹ ಒಂದು ಮೋಸಕರವಾದಂತಹ ಕಾರ್ಯವನ್ನು ಲೋಕವು ಸಂಧಿಸಲಿಕ್ಕಿದೆ, ಮಾನವ ಕುಲ ಸಂಧಿಸಲಿದೆ ಎಂಬುದಾಗಿ ಸೈಂಟಿಸ್ಟ್ ಅವರು ಹೇಳುತ್ತಿದ್ದಾರೆ. ಸತ್ಯವೇದವು ಹೇಳುತ್ತಾ ಇದೆ, ಅದನ್ನೇ ನಿಮಗೆ ಹೇಳುತ್ತೇವೆ. ಸಮಯ ಉಳಿದಿಲ್ಲ. ಬಹಳ ಮೋಸಕರವಾದಂತಹ ಸ್ಥಿತಿಗೆ ಎಐ ತಲುಪಿದೆ. ನಾವು ಆ ಕಾಲಘಟ್ಟದಲ್ಲಿರುವಂತಹ ಜನರಾಗಿ ಇದ್ದೇವೆ. ನಾವು ಕೇವಲ ಜ್ಞಾನವನ್ನು ಮಾತ್ರ ನೋಡುತ್ತೇವೆ, ಜ್ಞಾನದ ಹಿಂದೆ ಇರುವಂತಹ ನಾಶನ ನೋಡುತ್ತಿಲ್ಲ. ಆ ಜ್ಞಾನವನ್ನು ಕೊಡುವಂತ ಹಣ್ಣನ್ನು ಮಾತ್ರ ಅವರು ನೋಡಿದ್ರು, ಆದ್ರೆ ಅದರ ಹಿಂದೆ ಒಂದು ಮರಣ ಇತ್ತು, ಅದನ್ನು ನೋಡ್ಲಿಲ್ಲ. ಇವತ್ತು ಕೂಡ ಎಐನೇ ನೋಡುತ್ತಿದ್ದಾರೆ. ಜ್ಞಾನ, ಬುದ್ಧಿಯನ್ನು ಕೊಡುವಂಥದ್ದು, ಇಚ್ಛಿಸತಕ್ಕಂಥದ್ದು, ಫ್ಯೂಚರ್ ಎಲ್ಲ ಹೇಳುತ್ತಾರೆ, ಆದರೆ ಅದರ ಒಳಗೆ ಮರಣ ಇದೆ. ಸತ್ಯವೇದ ಹೇಳಿದ ಪ್ರಕಾರವಾಗಿ ಕಡೆಯ ಕಾಲದ ಬಹಳ ಮುಖ್ಯವಾದಂತಹ ಹಂತದಲ್ಲಿ ಇದ್ದೇವೆ. ಗ್ರಹಿಸಿರಿ, ಇನ್ನು ಸಾವಕಾಶ ಖಂಡಿತವಾಗಿಯೂ ಇಲ್ಲ. ಈಗ ನಾವು ನೋಡಲಿಕ್ಕಿರುವಂಥದ್ದು ಇನ್ನೊಂದು ಎಐ ಕುರಿತಾದ ಒಬ್ಬ ಸರಾಸರಿ ಮನುಷ್ಯ ಸಂಧಿಸುವಂಥದ್ದು. ಇದೇನೆಂದು ಕೇಳುವುದಾದ್ರೆ, ಒಬ್ಬನು ಹೋಗಿ ಎಐ ಬಳಿಯಲ್ಲಿ, ಅನೇಕರು ಎಐ ಜೊತೆಗೇನೆ ಮಾತನಾಡುತ್ತಾ ಇದ್ದಾರೆ. ಒಬ್ಬ ತಮ್ಮ ನನ್ನ ಹತ್ರ ಹೇಳ್ದ, ನನಗೆ ಮನುಷ್ಯನ ಸಂಗಡ ಕೂತು ಮಾತನಾಡಿ ಬೋರ್ ಆಗುತ್ತಾ ಇದೆ, ಅಥವಾ ನನಗೆ ಯಾರೂ ಇಲ್ಲ, ನಾನು ಈ ChatGPT ಅಥವಾ ಎಐ ಯೊಂದಿಗೆ ಮಾತನಾಡುತ್ತಲೇ ಇರುತ್ತೇನೆ, ಬಹಳ ಚೆನ್ನಾಗಿದೆ ಅಂದ. ಇದು ಎಷ್ಟು ಡೇಂಜರ್ ನೋಡಿ. ಈಗ ಸಮೀಪದಲ್ಲಿ ಎಐ ಹತ್ರ ಒಂದು ಪ್ರಶ್ನೆ ಕೇಳಿದ್ದಾರೆ, ನೀನು ಈ ಲೋಕದಲ್ಲಿ ರಾಜನಾದ್ರೆ, ನಾವು ಹೇಳುತ್ತೇವೆ ಆಂಟಿಕ್ರೈಸ್ಟ್ ಬರಲಿದ್ದಾನೆ, ಒಬ್ಬ ಲೋಕವನ್ನು ಆಳುತ್ತಾನೆ, ಅವನು ಎಐ ಟೆಕ್ನಾಲಜಿಗೆ ಸಂಬಂಧಪಟ್ಟವನಾಗಿರುತ್ತಾನೆ ಎಂಬುದಾಗಿ ಅನೇಕ ಮಾತನಾಡಿದ್ದೇವೆ. ಈಗ ಎಐ ಹತ್ರ ಕೇಳುತ್ತಾರೆ, ನೀನು ಈ ಲೋಕಕ್ಕೆ ಅರಸನಾದೆ ಅಂದ್ರೆ ಈ ಲೋಕಕ್ಕೆ ಯಾವ ಒಂದು ಪರಿಹಾರವನ್ನು ಹೇಳುತ್ತೀಯಾ ಅಂತ ಕೇಳಿದಾಗ ಅದು ಅದಕ್ಕೆ ಪ್ರತ್ಯುತ್ತರವಾಗಿ ಹೇಳಿದೆ, ಮಾನವ ಕುಲವನ್ನು ಅಳಿಸುವಂತದ್ದೇ ಒಂದೇ ಒಂದು ಪರಿಹಾರ ಎಂಬುದಾಗಿ ಹೇಳಿದೆ. ಎಐನ ಬುದ್ಧಿವಂತಿಕೆ ಯಾವ ರೀತಿಯಾಗಿ ಕ್ರಿಯೆ ಮಾಡುತ್ತಾ ಇದೆ ಎಂಬುದಾಗಿ ನೋಡಿರಿ. ಕೃತಕ ಬುದ್ಧಿಮತ್ತೆ ಮಾನವನ ಬುದ್ಧಿವಂತಿಕೆ ಒಂದು ಪೀರಿಯಡ್ ಅಲ್ಲಿ ಬದುಕುವಂತೆ ಮಾಡುವುದು, ಆನಂತರ ಕೊಲೆ ಮಾಡುವವನಾಗಿ ಅಂದರೆ ಅಳಿಸುವಂತದ್ದು ಮನುಷ್ಯನ ಉದ್ದೇಶವಾಗಿ ಮಾರ್ಪಟ್ಟಿತು. ಈಗ ಎಐ ಹೇಳುತ್ತಾ ಇದೆ ಇಡೀ ಮಾನವ ಸಂಕುಲವನ್ನೇ ನಾಶ ಮಾಡುವುದು ಅದೇ ಒಂದೇ ಒಂದು ಸೊಲ್ಯೂಷನ್ ಎಂಬುದಾಗಿ ಹೇಳಿದೆ. ಇದಕ್ಕೆ ಉದಾಹರಣೆ ಒಂದು ನಡೆದಿದೆ. ಒಬ್ಬ ChatGPT ಮಾತನಾಡುತ್ತಲೇ ಇದ್ದ. ಅವನಿಗೆ ಒಂದು ವ್ಯಾಧಿ ಇತ್ತು. ಅದು ಅವನಿಗೆ ಒಂದು ಮೆಡಿಸಿನ್ ತೆಗೆದುಕೊಳ್ಳುವುದಕ್ಕೆ ಹೇಳಿದೆ, ಬ್ರೊಮೈಡ್ ಎನ್ನುವಂಥ ಮೆಡಿಸಿನ್. ಇದು ಅವನು ತೆಗೆದುಕೊಳ್ಳುವಂಥ ಕ್ಲೋರೈಡ್ಗೆ ಒಂದು ಆಲ್ಟರ್ನೇಟ್, ಅಥವಾ ಅವನ ಡಯಟ್ ಅಲ್ಲಿ ಕ್ಲೋರೈಡ್ ಅಧಿಕವಾಗಿದೆ, ಅದಕ್ಕೆ ಆಲ್ಟರ್ನೇಟ್ ಹೇಳು ಅಂದಾಗ ಅದು ಬ್ರೋಮೈಡ್ ಎಂಬುದಾಗಿ ಹೇಳಿದೆ. ಈ ಡಯಟ್ ಚಾರ್ಟ್ ಅನ್ನು ChatGPT ಹೇಳುವುದನ್ನು ಅವನು ಫಾಲೋ ಮಾಡಿದ್ದಾನೆ. ಆ ಎಐ ಹೇಳಿದ್ದನ್ನು ಫಾಲೋ ಮಾಡಿದ್ದಾನೆ. ಒಳ್ಳೆಯ ಡಯಟ್, 3 ತಿಂಗಳು ಬಾಡಿ ಪಾಯ್ಸನ್ ಆಗಿ ಮಾರ್ಪಟ್ಟಿತು. ಆಮೇಲೆ ಅವನನ್ನು ಕರ್ಕೊಂಡು ಹೋಗಿ ಅಮೆರಿಕದಲ್ಲಿ ಒಂದು ಹಾಸ್ಪಿಟಲ್ ಅಡ್ಮಿಟ್ ಮಾಡಿ ಅಲ್ಲಿ ಸೇರಿಸಿದ್ದಾಗ ಅವನು ಭಯಂಕರ ಪಾಯ್ಸನ್ ಆಗಿದ್ದ. ಅವನು ಹಾಗೆ ಸಾಯುವ ಪರಿಸ್ಥಿತಿಗೆ ತಲುಪಿದ. ಆಮೇಲೆ ಹೇಗೋ ಕಷ್ಟಪಟ್ಟು ಅವನನ್ನು ಕಾಪಾಡಿದ್ದಾರೆ. ಕೇಳಿದ್ದಾರೆ, ನೀನು ಇದನ್ನು ತಗೋಬಾರ್ದಾಗಿತ್ತು, ಇದನ್ನು ಮೃಗಗಳಿಗೆ ಯೂಸ್ ಮಾಡುವಂಥದ್ದು, ಫ್ಯಾಕ್ಟರಿಯಲ್ಲಿ ಯೂಸ್ ಮಾಡುವಂತ ರಾಸಾಯನಿಕ, ನೀನು ಯಾಕೆ ಇದನ್ನು ಯೂಸ್ ಮಾಡಿದೆ ಎಂದು ಕೇಳಿದಾಗ ನಾನು ಈ ರೀತಿಯಾಗಿ AI ಹತ್ರ ಕೇಳಿದೆ, ChatGPT ಹತ್ರ ನಾನು ಈ ರೀತಿಯಾಗಿ ಪ್ರಶ್ನೆ ಕೇಳಿದೆ. ಅದು ಈ ಕ್ಲೋರೈಡ್ಗೆ ಆಲ್ಟರ್ನೇಟ್ ಆಗಿ ಇದನ್ನು ತೆಗೆದುಕೋ ಎಂಬುದಾಗಿ ಹೇಳಿತು. 3 ತಿಂಗಳು ತೆಗೆದುಕೊಳ್ಳುವಾಗ ಚೆನ್ನಾಗಿತ್ತು. ಅದು ಹಾಗೆ ಮುಂದುವರಿಯುವಾಗ ಸಂಪೂರ್ಣವಾಗಿ ಪ್ರಾಣ ಹೋಗುವಷ್ಟರ ಮಟ್ಟಿಗೆ ತಲುಪಿತು. ಈ ರೀತಿಯಾಗಿಯೇ ಅನೇಕರು ತಮ್ಮ ಅನೇಕ ಕಾರ್ಯಗಳನ್ನು ChatGPT ಹತ್ರ ಹೋಗಿ ಕೇಳುತ್ತಾರೆ, ಓಪನ್ AI ಹತ್ರ ಹೋಗಿ ಕೇಳುತ್ತಾರೆ. ಆದರೆ ಅದು ಹೇಳುವಂತಹ ಪರಿಹಾರ ಮಾನವ ಕುಲವನ್ನು ಬಹಳ ಮೋಸಕರವಾದ ಪರಿಸ್ಥಿತಿಯಲ್ಲಿ ತಲುಪಿಸುತ್ತಾ ಇದೆ. ಅದನ್ನೇ ನಿಮಗೆ ಹೇಳುತ್ತಾ ಇದ್ದೇನೆ. ಈಗ ಕಡೆಯದಾಗಿ ಒಂದು ವಿಷಯವನ್ನು ನೋಡಿ ನಾವು ಈ ಸಂಚಿಕೆಯನ್ನು ಮುಗಿಸೋಣ. ಇದು ಸಂಪೂರ್ಣವಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಂತ ವಾಕ್ಯಕ್ಕೆ ನೇರವಾಗಿ ಲೋಕ ಹೋಗುತ್ತಾ ಇದೆ ಎನ್ನುವುದಕ್ಕೆ ಇನ್ನೊಂದು ಗುರುತು. ಈಗ ಬಿಲ್ ಗೇಟ್ಸ್ ಮತ್ತೆ ಬಂದಿದ್ದಾರೆ. ಅವರು ಏನೇ ಹೇಳಿದ್ದಾರೆ ಅಂದ್ರೆ, ಈಗ ಎಲೆಕ್ಟ್ರಾನಿಕ್ ಟ್ಯಾಟೂಸ್ ಎಂಬುದಾಗಿ ಹೇಳುತ್ತಿದ್ದಾರೆ. ಟ್ಯಾಟೂಸ್ ಅಂದ್ರೆ ನಮ್ಮ ದೇಹದ ಮೇಲೆ ಮುದ್ರೆ ಅಥವಾ ಅಚ್ಚೆ ಹಾಕಿಸಿಕೊಳ್ಳುವುದು. ಈ ಅಚ್ಚೆ ಹಾಕಿಸಿಕೊಳ್ಳುವಂಥದ್ದನ್ನು ವಾಕ್ಯ ಎದುರಿಸುತ್ತದೆ. ಹಳೆಯ ಒಡಂಬಡಿಕೆಯಿಂದಲೂ ಕೂಡ ಅಚ್ಚೆ ಹಾಕಿಸಿಕೊಳ್ಳಬಾರದೆಂಬುದಾಗಿ ವಾಕ್ಯ ಹೇಳುತ್ತದೆ. ಕ್ರೈಸ್ತರು ಅಚ್ಚೆ ಹಾಕಿಸಿಕೊಳ್ಳುವುದು ಬೈಬಲ್ ಪ್ರಕಾರ ಅಂಗೀಕರಿಸಲು ಆಗಲ್ಲ. ಈ ಅಚ್ಚೆ ಹಾಕಿಸಿಕೊಳ್ಳುವಂತಹ ಈ ಕಾರ್ಯವನ್ನು ಈಗಿನ ಕಾಲದಲ್ಲಿ ನಾವು ಮಾಡರ್ನೈಸ್ಡ್ ಆಗಿ ಟ್ಯಾಟೂ ಎಂಬುದಾಗಿ ಹೇಳುತ್ತೇವೆ. ಹೋಗಿ ನಮ್ಮ ಇಷ್ಟ ಬಂದಂತಹ ಚಿತ್ರಗಳನ್ನು ಅಚ್ಚೆ ಹಾಕಿಸಿಕೊಳ್ಳುತ್ತೇವಲ್ವಾ. ಈಗ ಇದನ್ನು ಅವ್ರು ಏನ್ ಹೇಳುತ್ತಾರೆ ಅಂದ್ರೆ, ನಾವು ಮುಂಚೆ ಹಣ ಕೊಡುವಂತಹ ಸಮಯದಲ್ಲಿ ATM card ಕೊಡುತ್ತಿದ್ವಿ. ಆ ನಂತರವಾಗಿ ಈಗ ನಾವು QR code use ಮಾಡ್ತಾ ಇದ್ದೇವೆ. ಈ QR code ಅಲ್ಲಿ ಏನಿದೆ ಎಂಬುದಾಗಿ ನಮಗೇನು ಗೊತ್ತಿಲ್ಲ. ನೀವು QR code scan ಮಾಡುವಾಗ ಅದು ಒಂದು ಅಕೌಂಟ್ ಅನ್ನು ಓಪನ್ ಮಾಡುತ್ತದೆ. ನೀವು ಅದಕ್ಕೆ ಹಣ ಹಾಕುತ್ತೀರಾ. ಇಷ್ಟೇ ನಿಮಗೆ ಗೊತ್ತಿದೆ. ಆ QR ಕೋಡ್ನ ಡಿಸೈನ್ ಏನು, ಅದು ಯಾವ ಕಂಪನಿಗೆ ಕೊಡಲ್ಪಟ್ಟಿದೆ ಏನು ಕೂಡ ನಮಗೆ ಗೊತ್ತಿಲ್ಲ. ಒಂದು ವೇಳೆ ಕಂಪನಿ ಹೆಸರು ನೀವು QR code scan ಮಾಡುವಾಗ ಬರಬಹುದು. ಅಂತಹ QR code ಅನ್ನು ನಿಮ್ಮ ದೇಹದಲ್ಲಿ ಹಾಕಿಸಿಕೊಳ್ಳಬಹುದು ಎಂಬುದಾಗಿ ಹೇಳುತ್ತಿದ್ದಾರೆ. ಯಾವುದಕ್ಕೆ ಬದಲಾಗಿ ಅಂದ್ರೆ ಫೋನ್ಗೆ ಬದಲಾಗಿ. ನಿಮ್ಮ ಫೋನ್ಗೆ ಬದಲಾಗಿ ಇದನ್ನು ಹಾಕಿಸಿಕೊಳ್ಳುವುದಾದರೆ ಇದನ್ನು ನೀವು ಸ್ಯಾಟಲೈಟ್ ಒಂದಿಗೆ ಕನೆಕ್ಟ್ ಮಾಡಬಹುದು. ಇದನ್ನು ಟ್ರಾನ್ಸ್ಮಿಟರ್ ಮಾಡುತ್ತದೆ. ಸ್ಯಾಟಲೈಟ್ ಒಂದಿಗೆ ಕನೆಕ್ಟ್ ಮಾಡಿ ಯೂಸ್ ಮಾಡಬಹುದು ಎಂದು ಬಿಲ್ ಗೇಟ್ಸ್ ಹೇಳಿದ್ದಾರೆ. ಏನು ದೊಡ್ಡ ಆಶ್ಚರ್ಯ ಅಂದ್ರೆ, ಕೆಲವು ವರ್ಷಗಳ ಹಿಂದೆ ದುಬೈನಲ್ಲಿ ಇನ್ನು ಮುಂದೆ 2030 ಅಷ್ಟರಲ್ಲಿ ಸ್ಮಾರ್ಟ್ ಫೋನ್ ಇರುವುದಿಲ್ಲ, ಇನ್ನು ಮುಂದೆ ನಿಮ್ಮ ಬಾಡಿಯ ಫೋನ್ ಆಗಿ ಮಾರ್ಪಡುತ್ತದೆ ಅಂದ್ರು. ಅದಕ್ಕಿಂತ ಮುಂಚಿತವಾಗಿ BBCಯಲ್ಲಿ ಒಂದು ಆಡ್ ಬಂತು. ಅದರಲ್ಲಿ ನಿಮ್ಮ ದೇಹದಲ್ಲಿ ಒಂದು ಫೋನ್ ಅನ್ನು ಇಂಪ್ಲಾಂಟ್ ಮಾಡಿ ನಿಮ್ಮ ಕೈಯಲ್ಲಿ ಅದನ್ನು ಇಟ್ಟುಕೊಂಡು ನಿಮ್ಮೊಳಗೆ ಒಂದು ಸ್ಪೀಕರ್ ಫಿಕ್ಸ್ ಮಾಡಿ ಕೇಳುವಂತಹ ಟೆಕ್ನಾಲಜಿಯನ್ನು ತೋರಿಸಿದ್ರು. ಇದೆಲ್ಲವೂ ಕೂಡ ನಮಗೆ ತೋರಿಸಲ್ಪಟ್ಟಿತ್ತು ಮುಂಚಿತವಾಗಿ ಈ ರೀತಿಯಾಗಿ ಬರುತ್ತದೆ ಎಂಬುದಾಗಿ. ಈಗ ಅವ್ರು ಏನ್ ಹೇಳುತ್ತಾ ಇದ್ದಾರೆ, ನೀವು ಅದನ್ನು ಹಾಗೆ ನಿಮ್ಮ ಬಾಡಿಗೆ ಟ್ಯಾಟೂ ಆಗಿ ಹಾಕೊಂಡ್ರಿ ಅಂದ್ರೆ ಇದೇ ನಿಮ್ಮ QR ಅನ್ನು ಸ್ಕ್ಯಾನ್ ಮಾಡುತ್ತದೆ, ನಿಮ್ಮ ಫೋನ್ ಕಾಲ್ ಅನ್ನು ರಿಸೀವ್ ಮಾಡುತ್ತದೆ. ಹಾಕಿಕೊಂಡಿರುವವರು ಮತ್ತೆ ಇವರಿಬ್ಬರು ಕೂಡ QR code ಹಾಕೊಂಡ್ರೆ ಸಾಕು. ಈ ಟೆಕ್ನಾಲಜಿ ಹೇಗೆ ಯೂಸ್ ಮಾಡಬೇಕೆಂಬುದಾಗಿ ಇನ್ನು ಮುಂದೆ ಹೇಳಲಿದ್ದಾರೆ. ನಮಗೆ ಏನಂದ್ರೆ ನಿಮ್ಮ ಬಲಗೈಗೂ ಹಣೆಗೂ ಮುದ್ರೆ ಹಾಕುತ್ತಾರೆ ಎನ್ನುವಂಥ ಕಾನ್ಸೆಪ್ಟು ಬಹಳ ದೂರದಲ್ಲಿ ಇಲ್ಲ. ಪ್ರಕಟಣೆ 13, 16, 17 ಎಷ್ಟೇ ವಾಕ್ಯದಲ್ಲಿ ಹೇಳಲ್ಪಟ್ಟಂತಹ ವಿಷಯಗಳು ನೀವು ಹೇಳುವಂಥದ್ದು ಬಂದು ಅರಸರುಗಳ ಕಾಲದಲ್ಲಿ, ಚರಿತ್ರೆಯ ಕಾಲದಿಂದ ಇವತ್ತು ಇರುವಂಥ ಟೆಕ್ನಾಲಜಿ ಕಾಲದ ತನಕ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಈ ರೀತಿಯಾದ ಸತ್ಯವೇದವು ದೇವರು ಲೋಕದಲ್ಲಿ ಯಾರಿಗೂ ಇಲ್ಲ.
ಆದರೆ ಇದನ್ನು ಕೈಯಲ್ಲಿ ಇಟ್ಟುಕೊಂಡಿರುವಂಥ ನಾವು ಎಷ್ಟೊಂದು ಅವೇರ್ನೆಸ್ ಆಗಿದ್ದೇವೆ ಎನ್ನುವಂಥದ್ದೇ ಬಹಳ ಮುಖ್ಯ. ಚೆನ್ನಾಗಿ ಸ್ಪಷ್ಟವಾಗಿ ಓದಿ ನೋಡ್ರಿ. ಯೇಸು ಹೇಳಿದಂಥ ಕಡೆಯ ಕಾಲ ನಮ್ಮ ಕಣ್ಮುಂಭಾಗದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಎಲ್ಲಾ ಕಾರ್ಯದಲ್ಲೂ ಕೂಡ ಕಾಣುತ್ತಾ ಇದೆ. ಅಂದರೆ ಟೆಕ್ನಾಲಜಿಯಲ್ಲಿ ಕಾಣುತ್ತಾ ಇದೆ, ಲೋಕದ ಕಾರ್ಯಗಳಲ್ಲಿ ಕಾಣುತ್ತಾ ಇದೆ, ಇಸ್ರಾಯೇಲಲ್ಲಿ ಕಾಣುತ್ತಾ ಇದೆ, ಎಲ್ಲಾ ಕಡೆ ಕಾಣುತ್ತಾ ಇದೆ. ಇನ್ನು ಸಮಯ ಉಳಿದಿಲ್ಲ. ನಮಗೆ ಇರುವಂತ ಒಂದೇ ಕಾಲ ಸಿದ್ಧವಾಗುವಂತ ಕಾಲ ಮಾತ್ರ ಇದೆ. ನೋಹನ ಕಾಲದಲ್ಲಿ ಇದ್ದ ಹಾಗೆ ವಿಧೇಯರಾಗದೇ ಇರುವವರೆಂಬುದಾಗಿದೆ, ಉದಾಸೀನದಲ್ಲಿರುವವರೆಂಬುದಾಗಿದೆ, ಗ್ರಹಿಸದವರೆಂಬುದಾಗಿ ಇದೆ. ಆ ರೀತಿಯಾಗಿ ನಾವಿರದಂತೆ ಯೋನ ಕಾಲದಲ್ಲಿ ಇದ್ದವರ ಹಾಗೆ, ನಿನೆವೆ ಜನರ ಹಾಗೆ ಕೇಳಿದ ಕೂಡಲೇ ಸಿದ್ಧವಾಗಿ ಗೋಣಿತಟ್ಟನ್ನು ಕಟ್ಟಿಕೊಂಡು ಅವರು ಆ ಕೇಡಿನಿಂದ ತಪ್ಪಿಸಿಕೊಂಡ ಹಾಗೆ ಬರಲಿಕ್ಕಿರುವಂಥ ನಾಶನದಿಂದ ತಪ್ಪಿಸಿಕೊಂಡು ಯೇಸು ಕ್ರಿಸ್ತನ ಮುಂದೆ ಪಾತ್ರರಾಗಿರುವಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ ಎಂದು ವಾಕ್ಯ ಹೇಳುತ್ತದೆ. ಅತಿ ಶೀಘ್ರವಾಗಿ ಯೇಸು ಬರಲಿದ್ದಾರೆ. ಬರುವಿಕೆ ತಡವಾದರೆ ಮತ್ತೆ ನಿಮ್ಮನ್ನು ಸಂಧಿಸುತ್ತೇವೆ. God bless you.